ರೀ. ಇದು ನಮ್ಮ ಮನೆ ರಾಜ ರೀ, ಇದು ನಮ್ಮ ಮನೆ ಸೆಕೆಂಡ್ ರಾಜ ರೀ. ಈಕಿ ನೋಡ್ರಿ ಕುಂತ್ಕೊಂಡ್ ಸ್ವಾಗತ ಅನ್ನಕತ್ತಾಳ್ರಿ.
ಸ್ವಾಗತ.
ಭಾಳ ದಿನದ ಮೇಲೆ ನೋಡಾಕತ್ತಾರ. ಆರಾಮದಿರಿ ಅಂತ ಕೇಳಂದಿ.
ಆರಾಮದಿರಿ?
ಹಾಂ, ಭಾಳ ದಿನ ಆತ್ರಿ ನಿಮ್ಮನ್ನ ಮಾತಾಡಿಸ್ಕಾರ. ನಾನು ನಮ್ಮ ಊರಿಗೆ ಹೋಗ್ಬಿಟ್ಟಿದ್ದೆ ರೀ ಗೈಸ್.
ನಿಮ್ನ ಮಾತಾಡ್ಸ್ಲಿಲ್ಲ ಭಾಳ ದಿವಸ ಆತ್ರಿ. ನಾನು ಊರಿಗೆ ಹೋಗಿದ್ರಿ ಗಾಯ್ಸ್.
ಊರಿಗೆ ಹೋಗಿದ್ದೆ ರೀ. ಈಕಿ ಇವ ನೋಡ್ರಿ ಭಾಳ ಟಾರ್ಚರ್ ಕೊಡ್ತಾನ ಅಂತ ಹೇಳಿ ಹೊಡಿ ಅಂತ ಹೇಳಿ ಅವ್ರಿಗೆಲ್ಲರಿಗೆ. Guys, thank you so much ರೀ. ಆಮೇಲೆ ನಾವು ಒಟ್ಟೂರು ರೀ ಸ್ಪೆಷಲ್ ಆಗಿ ರೀ. ಇವತ್ತು 2ನೇ ದಿನ ತೇರಿಗೆ ರೆಡಿ ಹಾಕ್ಯಾರ. ಆಮ್ಯಾಗ ಸಿಗ್ತೇವ್ರಿ.
ಟಾಟಾ, ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್. ಯಾವ ಬಂದ ಕೇಳತ್ತಿಲ್ಲ, ನನಗೆ ನೆನಪಿಲ್ಲ ನಿನಗ?
ನೆನಪೈತೆ. ನೀಲವನ್ ಕರ್ಕೊ ಹೋಗೋಣ ಜಾತ್ರೆಗೆ.
ನೀಲ ನೆನಪದ ಅಣ್ಣ. ಈಗ ಬಂದ ಮಂಜ ಬಂದ ಇವತ್ತು.
ಬಂದಾಳು.
ಹ್ಞೂ,
ನಿನ್ ಸಣ್ಣ ಮೊಮ್ಮಗಳ ಈಕೆ, ಆಕಿನ ಮಗಳು ಈಕೆ.
ಬರ್ಲಿ, ಅಕ್ಕಿ ಬರಲಿ, ಅಕ್ಕಿ ಬರಲಿ. ಮತ್ತೆ ಜಾತ್ರೆ ಐತಿ ಊರಾಗ, ಭಾಳ ಚಲೋ.
ಈಕೆ ಯಾರೀಕಿ?
ಯಮ್ಮ, ಈಕ ಯಾರ?
ಹೆಣ್ಮಕ್ಳು ಮೊಮ್ಮಕ್ಕಳು ಬಂದ್ರೆ ಭಾಳ ಚಲೋ.
ಯಮ್ಮ, ಈಕ ಯಾರ?
ಹಾಂ, ಆಕೆ ಏನು ನೆನಪೈತಿ?
ಈಕೆ ಯಾರೀಕಿ?
ಏನು ಮಾಡಿ?
ಮಂಜನ್ ಮಗಳು.
ಮಂಜನ್ ಮಗಳ ಅದೇ ಅನ್ಬೇಕಾ ಅನ್ನಿ.
ಹ್ಞೂ,
ನಿನ್ನ ಮಗಳದ ನೀಲಮ್ಮ, ಅಕ್ಕಿ ಮೊಮ್ಮಗಳು ಈಕೆ.
ಹ್ಞೂ ಹ್ಞೂ, ಮಗಳ ಮಗಳ.
ಅಕ್ಕಿ ಮಗಳ ಸಣ್ಣ. ಹಾ,
ಹಾಂ ರೀ.
ಎರಡನೇ ಮಗಳು ಮಗಳು, ಎರಡನೇ ಮಗಳು ಮಗಳು ಮಗಳು.
ಈಗ ರತ್ನಬಾಯಿ ಅದ ಅಲ್ಲಿ ನೋಡಿದಿಲ್ಲ, ಅಕ್ಕಿಕ್ಕಿಂತ ಸಣ್ಣಾಕಿ ಮಗಳಿಕೆ.
ಹಾಂ, ಹ್ಞೂ, ಆಗಲಿ.
ಬಾ ಒಳಗ್ ಬಾ, ಹೋಗೋಣ ಅಲ್ಲಿ.
ಇಲ್ಲ, ಅಲ್ಲೇ ಹೋಗೋಣ ಬರ್ರಿ.
ಅವ್ರು ಪತ್ಲಾ ಪತ್ಲಾ ಹುಡ್ಕೊಳತ್ತಾರ.
ಅಲ್ಲಿ ಅಲ್ಲಿ ಒಳಗೆ ಹೋಗಲ್ಲ. ನಿನ್ ಮೊಮ್ಮಗಳದ ನೋಡಲ್ಲಿ ಹೋಗು. ಯಮ್ಮ, ಹೋಗ್ ಬೇ ಅಲ್ಲಿ ಒಳಗೆ.
ಉಟ್ಕೊಂಡು ಹೋಗೋಣ.
ಯಮ್ಮ, ನಿನ್ನ ಇಬ್ಬರು ಮೊಮ್ಮಕ್ಕಳು ಬಂದಾರಲ್ಲಿ.
ಹಾಂ ಹಾಂ, ಬರಾಕ ಬೇಕಾದ್ರೆ ಮತ್ತೆ.
ಹೋಗಲ್ಲಿ. ಒಬ್ಬಾಕಿ ನಿನ್ನೆ ಬಂದಾಳ.
ಜಾತ್ರೆ ಐತಿ, ಬರಾಕ ಬೇಕು.
ನಡಿ ಪಟ್ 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 ಚಟ್ ಪಟ್.
ನೋಡು, ಯಾರು ಬರ್ತಾರೆ ಮೊಮ್ಮಗಳು.
ಚಟ್ ಪಟ್ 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 ಅಂತ ಅಲ್ಲಿ ಒಳಗದಾರ ನೋಡಲ್ಲಿ, ಒಳಗ.
ಹಾಂ,
ಒಳಗದಾರಲ್ಲಿ ಹೋಗಲ್ಲಿ.
ಇರ್ಲಿ, ಬರ್ತಾರ, ಬರಲ್ಲ ಈಗ.
ಇದಾಗೋ ನನ್ ಬಿಳಿ ಪ್ಯಾಂಟ್ ಅಲ್ಲಿ ಇಟ್ಟೆ.
ಇಲ್ಲೇ ಕುಂಡ್ರು ಮತ್ತೆ.
ಇದಾಗೋ.
ಬಿಳಿ ಪ್ಯಾಂಟ್ ಹಾಕೋ ಬೇಗ. ಎಲ್ಲಿ ಎಲ್ಲಿ ಹಾಕಿದೇವ ನೀ?
ಎಷ್ಟ ಚಂದ ನೀ ಸೀರ್ಯಾಗ.
ಊರ ಕಣ್ಣು ನಿನ್ನ ಮ್ಯಾಗ. ಗೈಸ್ ನೋಡ್ರಿ ಗೈಸ್, ಏನ್ರಿ ಇವತ್ತು ನಾನು ಹೆಂಗೆ ಕಾಣಕತ್ತೀನಿ ಅನ್ನೋದನ್ನ ನೀವು ಕಾಮೆಂಟ್ ಮಾಡ್ರಿ ಗೈಸ್.
ಊಟ ಊಟ ಮಾಡ್ಬೇಕಾ?
ಹಾ, ಅಯ್ಯೋ ನಂಗೆ ಊಟನ ನೆನಪಾಗಿಲ್ಲ ನೋಡಿ ಇವತ್ತು.
ಅರು ಗಿಡಿ ಮರು ಗಿಡಿ.
ನಮ್ಮ ಅಮ್ಮನ ಗೆಡಿ ನಾನು.
ಹ್ಞೂ,
ನಮ್ಮಮ್ಮ ಅಂತಿ ಪೂರ.
ನಮಸ್ಕಾರ ರೀ ಅಂತ ಹೇಳಿ ಇವತ್ತು.
ಇರ್ಲಿ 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 ಇರ್ಲಿ.
ಹಾಂ, ಆರಾಮದಿರಿ ಇವತ್ತು ಕೇಳ್ಬೇ ಈಗ ಅವ್ರನ್ನ ಊಟ
ಇಲ್ಲಿ ಕೇಳಬೇ, ಇಲ್ಲಿ ಆರಾಮದಿರ ಅಂತ ಕೇಳಿ ಇವ್ರಿಗೆ.
ಆರಾಮದಿ ಅಂತ.
ಆರಾಮದಿರಿ ಅಂತ ಕೇಳಿ ಇವತ್ತು ನಿನ್ ಕೇಳಿಲ್ಲ.
ಇಲ್ಲಿ ಕೇಳಿಲ್ಲ ಫೋನಿಗೆ.
ಆರಾಮದಿರಿ?
ಊಟ ಮಾಡಿರಿ?
ಊಟ ಮಾಡೀರಿ ಅವ?
ನಾವು ಊಟ ಮಾಡೇವ್ರಿ, ನೀವರೇ?
ಹಾಂ ಹಾಂ, ನಾವು ಮಾಡೇವಪ್ಪ.
ಹೌದ್ರಾ?
ಹಾಂ.
ಏನ್ ಮಾಡಾಕತ್ತೀರಿ?
ನಮ್ಮ ಊರ್ ಜಾತ್ರೆಗೆ ಬರ್ರಿ ಎಲ್ಲಾರು ಅಂತ.
ಹ್ಞೂ.
ತೇರ್ ತೇರ್ ನೋಡಾಕ.
ನಮ್ಮ ಊರ್ ಜಾತ್ರೆಗೆ ಬಾ ಅಂತ ಹೇಳ.
ಹಾಂ, ನಮ್ಮೂರಿಗೆ.
ಜಾತ್ರೆಗೆ ಬಾ ಅಂತ ಹೇಳ ಅವ್ರಿಗೆ.
ಯಾರಿಗೆ?
ಈ ಕ್ಯಾಮ್ ಇದು ಕೇಳದ ಇದಕ್ಕೆ ಫೋನಿಗೆ.
ಅಲ್ಲಿ ಅದಾರ.
ಹ್ಞೂ, ಬರ್ರಿ. ಅದು ಜಾತ್ರೆ ಐತಿ, ಬರ್ರಿ. ಇಲ್ಲ ಮೂರಾಗ ಸುತ್ತಗಟ್ಟ್ಯಾಗ.
ತೇರಿನ ಜಾತ್ರೆ.
ಆಯೋ.
ತೇರಿನ ಜಾತ್ರಿ.
ಹಾಂ ಹಾಂ, ಅದಾರಂತ ಬರ್ತಾರ.
ಹಾಂ, ಬರ್ರಿ, ಜಾತ್ರೆ ಐತಿ.
ನಮ್ಮಮ್ಮ ಹೇಳಾಕತ್ತಾಳ್ರಿ ಗೈಸ್, ಎಲ್ಲಾರು ಬರ್ಬೇಕ್ರಿ, ಬಂದಿಲ್ಲ ಅಂದ್ರೆ ಆಕಿ ಬಡಿಗೆ ಎಲ್ಲ ಐತದ ಹಿಡಿತಂತ.
ಹಾಂ ರೀ. ಹಾಂ, ನೀ ಹೇಳ, ಅಮ್ಮ ಬಂದಾಳು ಬಾ ಅಂಥೇಳಿ ನೋಡು. ಅಯ್ಯೋ, ಅದ ನಾನೇ ಬಿಡು.
ನೀನ ಇದು ಯಾರಿದ? ಇದ
ಆಕೆ ಹೀಗಿದ.
ಹಾ, ನಾನ ಹಾ ನಾನ
ಹಾಂ.
ರಾಣವ.
ಹ್ಞೂ ಹ್ಞೂ ಹ್ಞೂ
ಆತ. ನಾ ಜಾತ್ರೆ ಹೋಗುನಲ್ಲ, ಈಕಿ ನೋಡಿ ನಿನ್ನ ಮಗ ನೋಡಿ ಎಂತಾರ ಬೇಕು ಅಂತ ಚಂದ ಪತ್ಲ ಉಟ್ಕೊಂತ ಹೇಳಿ.
ಹ್ಞೂ. ಏ ಬಿಡವಾಳ ಆಕೆ ಭಾಳ ಹೊತ್ತಾತೆ ಉಡಿಸಿ.
ಎಲ್ಲಿ ಮಾಡಿದ್ದೆ ಅಕ್ಕ?
ಅಲ್ಲೇ ಜಳಕ ಮಾಡಿಸಿ, ಅಲ್ಲೇ ನನಗೆ ಸೀರೆ ಕೊಟ್ಟು ಸೀರೆ ಉಡ್ಸ್ಯಾಳ
ಯಾರ?
ಬಸ್ಸವ.
ಆಕೆ ಬಸ್ಸು. ಮತ್ತು ಸೀರೆ ಅದನ್ನು ಒಗದು ಒಣಗಿ ಹಾಕ್ಯಾಳ.
12 ಕಟ್ಟಿಗೆದನ ಅದು.
ಅದು ಒಣಗೈತಿ. ಅದನ್ನು ಉಟ್ಕೊಳಕ್ಕೆ ಹೋದ್ರೆ ಕೈಯಾಗ ಕಸ್ಕೊಂಡ್ಲಿ, ಇದ ಸೀರೆ ಇರಲಿ, ಜಾತ್ರೆ ಮಾಡಿ ಬರ್ನಡಿ ಅಂತೇಳಿ.
ಹ್ಞೂ, ಅರೇ ನೀರು ಕಾಸಿದ್ದಲ್ಲ, ಮಾಡ್ಬೇಕಲ್ಲ.
ಅದು ನನ್ನ ಸೀರೆ ಒಣಗೈತೆ.
ನೀರು ಕಾಸಿದ್ನಿ, ನೀರು ಹರಿದು ನಾವು.
ಇಲ್ಲ ಬೇಡ, ಮಾಡೇನಿ ಜಳಕ.
ಏ ಯಮ್ಮ ಯಮ್ಮ, ಏನೋ ಇವ್ ಮಾತಾಡದಿದ್ರ ಇದನ್ನ ತೊಂದ್ ಇದ್ರನ್ನ ಹಿಡ್ಕೊಂಡ್ ಮಾತಾಡ್ರಿ.
ಜಳಕ ಜಳಕ ಮಾಡೇನ.
ಹಾ ಹಾ, ಮಾತಾಡ್ರಿ.
ಅದು ನೀವು ಮತ್ತೆ ಇತ್ತು ಬರಾಕ ಹೊಂಟ್ರ ಹೋಗಿ ಹೊಡ್ಲಿಲ್ಲ.
ಸರಿ.
ಆ ಸೀರೆ ಒಗದು ಹಾಕ್ಯಾಳ ಮತ್ತೆ, ಅದು
ಚೆನ್ನಾಗಿ ಹಾಕೊಂಡ್.
ಹ್ಞೂ, ಅಲ್ಲ, ಇಲ್ಲಿ ಒಂದು ಗುಂಡೆ ನೀರು ಕಾಯ್ಸಾನ ಹೆಸರು ಬರುವಂಗ ಜಳಕ ಮಾಡುವ ಅಂದ.
ಒಣಗೈತಿ ಈಗ.
ನೀನು ಮಾಡಲಿಲ್ಲ, ಅವರು ಮಾಡಲಿಲ್ಲ.
ಆಗ್ಲ ಏನು?
ಮಾಡ್ಬೇಕು ಮಾಡಿ.
ನಾ ಮಾಡೀನಿ ಅಮ್ಮ ಯಾಕ.
ಇಲ್ಲಿಗೆ ಮಾಡ್ತೀನಿ. ಈ ಕಡೆ ಬಂದಿದ್ರು ಆಯ್ತಾ, ಹೋಗೋ ಗೊತ್ತಿಲ್ಲ.
ಮುಂಜಾನೆ ಮಾಡಂತಿದ್ದ ನಿನಗೆ.
ನೀ ಎಲ್ಲಿದ್ದಿ ಅಮ್ಮ?
ಮುಂಜೆ ಆಯ್ತಾ ಅಲ್ಲಿ ಆಕಿಂತಕ್.
ನಸುನಾಗ ಎಲ್ಲಿದ್ದಿ ರಾತ್ರಿ?
ಹಾಂ,
ನೀನ್ ರಾತ್ರಿ ಎಲ್ಲಿ ಮುಕ್ಕೊಂಡಿದ್ದಿ?
ಅವ್ವ ಯವ್ವ, ನಮ್ಮ ಅಜ್ಜ ಹೀರೋ ಆದಪ್ಪ ದರ್ಶನ್ ನಂಗ ಕಾಣತನ ಅವನಂಗೆ ಮೀಸಿ.
ರಾತ್ರಿ ಇಲ್ಲಿ
ನಾನು ಯಾರು?
ಹರ್ಯಾಗ.
ಕಶ್ಯಪ ಬ್ರಹ್ಮನ ಮಗ.
ಪಲ್ಕಾರ
ಹಾ,
ರಾಜ್ಯ ನಾನು.
ಕೊಟ್ಟಾಳ 12 ಕಟ್ಟಿಗೆ ಸೀರ್ ನೀರಿಗೆ ಹಾಕದು.
ಏನಾಯ್ತ ಇನ್ನ?
ಆ ಸೀರೆ ಒಗದು ಒಣಗಿ ಹಾಕ್ಯಾಳ, ಮತ್ತೆ ಒಣಗೈತಿ ಅದ.
ರಾಜಕುಮಾರ ನಾನು.
ಅವ್ವ
ಹಾ, ನಾ ಡೈಲಾಗ್ ಹೇಳ್ತೇನೆ, ಬಾಯ್ ಇಲ್ಲಿ ಹೇಳೋಣ, ಬಾಯ್ ಇಲ್ಲಿ, ಬಾಯ್ ಇಲ್ಲಿ, ಹೊರಗೆ ಬಾಯ್, ಇಲ್ಲಿ ಹೊರಗೆ ಬಾಯ್.
ಉಟ್ಕೊಳಕ್ ಹೋದ್ರೆ ಉಟ್ಕೊಬಿಡ್ಲಿಲ್ಲ ನನ್ನ ಸೀರೆ.
ಇದು ಮೈಕ್ ಹಿಡ್ಕೋ.
ಬರ್ರಿ.
ಅಜ್ಜ ಹಿಡಿ. ನೋಡ್ರಿ ನಮ್ಮ ವಾತಾವರಣ ಹೆಂಗದ ಹೊರ,
ಸೀರೆ ಉಟ್ಕೊಳಕ.
ಹೊರಗಿನ ವಾತಾವರಣ.
ಹಾ, ಈಗ ಹೇಳ್ತಾನ ನೋಡ್ರಿ. ಹಾ, ಹೇಳ್ತಾನ ನೋಡ್ರಿ. ಹಾ, ಹೇಳೆ. ನಾನಾರು?
ನಾನು ರಾಜ್ಯ.
ಹಾ, ಕಶ್ಯಪ ಬ್ರಹ್ಮನ ಮಗ,
<laughs> ಕಶ್ಯಪ ಬ್ರಹ್ಮನ ಮಗ.
ತಿಥಿ ಗರ್ಭ ಸಂಜಾತ.
ಹಾಂ, ನಾನು ಬರ್ದಲ್ ತೆಗಿವಾ.
ಹೇಳತ್ತೀಗ.
ಬಾರೋಯಪ್ಪ, ಇಕ್ಕು ಕೂಡ ಮಾತಾಡ್ಬಾ, ನೀನು ಹೆಂಡತಿ ಕೂಡ.
ಏ ಮಾಮ ಬಾರಲ್ಲ, ನಮ್ಮ ಮಾವ ನಾಸ್ತಾನಪ್ಪ, ನೀನೇ ಮಾತಾಡಿ ಈಗ. ಹಾ, ನನಗೂ ಅನ್ನಕ್ಕೆ ಬರಲ್ಲ.
ಹ್ಞೂ.
ಗಾಯ್ಸ್, ಇವತ್ತಿಗೆ 2ನೇ ದಿನದ
ನೀ ಬಾಯ್ ಅಂತೇಳಿ ಹಿಡಿಬೇಡವಾ, ಕೊರ್ ಕೊರ್ ಮಾಡ್ತದ ಅದ.
Hello guys, first of all second ಡೇಗೆ ನಾ ಹೆಂಗೆ ಕಾಣ್ಸಕತ್ತೇನೆ ಅನ್ನೋದನ್ನ ಕಾಮೆಂಟ್ ಮಾಡಿರಿ ಗೈಸ್.
ಆ ವಾ ವಾ. ಊಟ
ಹೆಂಗೆ ಕಾಣ್ಸತ್ತೀನಿ ರೀ ಗೈಸ್? ಚಂದ ಕಾಣತ್ತೀನಿ?
ಇಲ್ರಿ,
ಸೀರಿಯಸ್ಲಿ
ಕರೆ ಚಂದ ಕಾಣತ್ತೆ.
Thank you. ನೀ ಹೇಳಿ ಗೈಸ್. ನೋಡ್ರಿ, 2ನೇ ದಿನದ ನಮ್ಮ ಊರ ಬಸವಣ್ಣ ಜಾತ್ರಾ ಮಹೋತ್ಸವಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ.
ಓಕೆ
ಈಗ ರೀ ನಾವು ಜಾತ್ರೆ ಒಳಗೆ ಹೋಗೋಣ. ಹೋಗೋಕ್ಕಿಂತ ಮುಂಚೆ ನಾವು ರೆಡಿ ಆಗೋಣ್ರಿ.
ಓಕೆ.
ಈಗ ಈ ತೇರಿನ
ರೆಡಿ ಆಗೇನ್ರಿ.
ತೇರಿನ ಜಾತ್ರೆ ಬಸವಣ್ಣಂದ ಪಾರ್ಟ್ 1 ನೋಡಿರ್ಬೇಕ್ರಿ.
ಈ ಮ್ಯಾಲಿನ ತೇರ ಜಗ್ಗಿ ತೆಳಗದಿ ಹೋಗ್ತೇವ್ರಿ.
ಏ ಹೇಳಕ್ಕ, ಪಾರ್ಟ್ 1 ನೀ ಬೆಳಿಗ್ಗೆ ಬಿಟ್ಟದ ಹೇಳಿ.
ಹಾಂ, ಪಾರ್ಟ್ 1 ಯಾರು ನೋಡಿರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಂಗೆ ಇವತ್ತು ಪಾರ್ಟ್ 2 ನೆಕ್ಸ್ಟ್ ಬರ್ತೈತ್ರಿ, ನಾ ಹಾಲು ಹಾಕ್ತೀನಿ ರೀ.
ನಾಳೆ ಅಲ್ರಿ, ನಾಡ್ದ. ನೀ ಎಷ್ಟು ಕನ್ಫ್ಯೂಸ್ ಆಕೆ ಯವ್ವ ತಾಯಿ.
ಇವತ್ತು ಹಾಕೇನ್ರಿ ಗೈಸ್, ನೋಡೋಣ್ರಿ. ಇವತ್ತು ಬಂದು ಜಾತ್ರೆ ಎಲ್ಲ ಮುಗಿಸ್ಕೊಂಬಂದು ನೆಕ್ಸ್ಟ್ ನೋಡೋಣ್ರಿ, ಮತ್ತು ಆಮೇಲೆ ಸಿಗೋಣ್ರಿ ಗೈಸ್. ನಾವು ನಮ್ಮ ಅಮ್ಮಗೆ ಹೊಟ್ರು ನೀ ಗೆಳ್ಕೊಂಡು ನಮ್ಮ ಸಾಮ್ರಾಜ್ಯ ತೊಗೊಂಡು ನಾವು ಅಲ್ಲಿ ಹೋಗ್ಬೇಕ್ರಿ.
ಭಜನಿ ಪ್ರಜಾತಿ ಸಣ್ಣ ಹುಡುಗರು.
ಹಾಂ, ಇವತ್ತು ಹಾಂ
ಜಾನ್ ಬಾರಿಸ್ತಾರಿಲ್ಲ ಗೊತ್ತಿಲ್ರಿ, ಜಾನ್ ಬಾರ್ಸ್ಬೇಕ್ರಿ.
ಭಜನಾ ಸ್ಪರ್ಧೆ ಚಿಕ್ಕ ಮಕ್ಳದ್ದು ಐತಂತ, ಸಣ್ಣ ಹುಡುಗರ್ದು.
ಜಾನ್ ಚಕ ದೊಡ್ಡದ ದೊಡ್ಡ ದೊಡ್ಡ.
ನಾನೇ ಬರ್ಸ್ತೀನೋ.
ಹೋದ ವರ್ಷ ಬಾರಿಸಿದ್ರಿ, ಈ ವರ್ಷ
ಹಾಂ,
<laughs>
ಭಜನಾ ಸ್ಪರ್ಧೆ ಐತಂದ್ಮ ಅಲ್ಲೇನೋ ಅನೌನ್ಸ್ ಮಾಡತ್ತಿದ್ರ ಆಗಲೇ.
ಭಜನೆ ಆ ಹುಡುಗರ್ದು ಇರ್ಬೇಕು, ಮೂಕ್ ಹುಡುಗರ್ದ ಬಾ ಇಲ್ಲದು ಕಣ್ಣ ಇಲ್ಲದ ಹುಡುಗರು. ಹಾಂ, ಬಾ ಇಲ್ಲದು, ಬಾ ಇಲ್ಲದ್ದು.
ಅರೆ ಬಾಯಿಲ್ಲ ಹೋದ್ರಿ ನೀವು.
ಬಾಯಿ ಇಲ್ದ ಭಜನಿ ಹಂಗ ಬಾರಿಸ್ತಾರಪ್ಪ.
ಏಯ್ ಕೇಳಲ್ಲಿ, ಕಣ್ಣ ಕಾಣೋದಿಲ್ಲ ಅವ್ರು, ಕಣ್ಣ ಇಲ್ಲ, ಕಣ್ಣ ಇಲ್ಲ ಅವರು.
ಏ ಮಾತಾಡ್ತಾರಲ್ಲಟ.
ಏ ಹಾಡು ನೋಡಿ ಕೇಳಂತ ತಗೊಂಡು ನನ್ನ ಅವ್ವ ಇಲ್ಲಿ.
ಊಟ
ಸ್ಪರ್ಧೆ ಐತಂತೆ ಕರ
ಹಾಂ, ಮ್ಯಾಲಿನ ಬಸವನ ಗುಡಿಗೆ.
ಅವ್ರು ಹೇಳತ್ತಿ ಪ್ರೋತ್ಸಾಹಿಸ್ಬೇಕಂತ ಕರೆ ನಾ ಆಗಲೇ ಅನೌನ್ಸ್ ಮಾಡ್ತಿದ್ರ ಗೈಸ್.
ಹ್ಞೂ, ಆ ಇದೊಮ್ಮೆ ಆ ಬರೋಣ ಆಚೆ ಬರೋ ಬಂದಿದ್ವಲ್ಲ, ಅದ ಬರೋ ಕಾಂತೈತೇನು ಮತ್ತೆ ಬೇರೆ ಇದ ಬರೋದ ಒಟ್ಟು.
ಇವಾಗ ಬಾ ಬಾ ನೋಡ್ರಿ ಗೈಸ್, ನಾವೆಲ್ಲರೂ ಹಿಂಗೆ ರೆಡಿ ಆಗ್ಯಾವ್ರಿ.
ನಾ ಹಿಂಗ ರೆಡಿ ಆಗೇನಿ ನೋಡಿ.
ಅವು ನಿಮ್ಮ ಮಾವನ ಕರ್ಕೊರ್ ಬಾ. ಏ
ಮಾವ ಏನು ಆಮೇಲೆ ಆಮೇಲೆ ಸಂಜೆ ಕೇಳ್ತೇನೆ.
ಹಂಗೆ ಒಂದು ಹಂಗ ಹಾಕೊಂಬಾರಪ್ಪ.
ನೀ ಎಲ್ಲ ಎತ್ತಿ ತೋರಿಸ್ನಿ ಹಂಗ ಮ್ಯಾಲ.
ಗೌರಿ ಪಾರ್ವ ಮಾಡೋಣ ಬಾ ಅಂತ ನಿಂತಾಳ. ಹ್ಞೂ, ನಾನು ಬರ್ತೇನೆ ಮಾಡೋಣ ಬಾರ ಅಂತೇಳಿ ಅಂದಾಳ ಆಕೆ. ಗೌರಿ ಪಾರ ಅಂತೀನಿ ನಾಚೋದೂ ಇಲ್ಲ ಆಕೆ.
ಬಾ ನೋಡ್ರಿ ಗೈಸ್, ನಾವೀಗೆಲ್ಲ ರೆಡಿ ಆಗಕತ್ತೀವಿ. ನಮ್ಮ ಗ್ಯಾಂಗ್ನ ಕರ್ಕೊಂಡು ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀವಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್.
ಮತ್ತೆ ತೇರು ಮತ್ತೆ ಹೋಗೋದು ಒಳಗಾಯ್ತು.
ನೋಡ್ರಿ ಎಲ್ಲರೂ ಹೇಗಿದ್ದೀರಾ?
ಅಲ್ಲೇ ಇದ್ದ ಅವನು ಎಲ್ಲೆಲ್ಲೇ ಹೋಗ್ಯಾನ ಮಲ್ಕೆ.
ನಾನು ಮಾತಾಡ್ತೀನಿ.
ನೋಡ್ರಿ ಗೈಸ್, ನಾವೀಗ ಅಲ್ಲಿಗೆ ಹೋಗ್ಬೇಕ್ರಿ ಗೈಸ್. ನಾನಂತೂ ಹಿಂಗೆ ರೆಡಿ ಆಗೇನ್ರಿಪ್ಪ. ಕ್ಯಾಮ್ರಾಮನ್ ನಾನು ನಮ್ಮ ಕ್ಯಾಮ್ರಾಮನ್ ಅಲ್ಲಿ ಹೋಗ್ಬಿಟ್ಟಾನ್ರಿ ಗೈಸ್. ಕಾರಣಾಂತರಗಳಿಂದ ಇನ್ನೊಬ್ರು ಪಡ್ದೆ ನಾವಿಷ್ಟು ಸೇರಿ ಈಗ ಹೋಗಾಕತ್ತೀವ್ರಿ. ಬಾ ಬಾ ಬರ್ರಿ ಗೈಸ್. ನೋಡ್ರಿ ಗೈಸ್, ನಾವು ಹೊಂಟೀವ್ರಿ. Move on guys. ನೀ ಯಮ್ಮ ಹಾಕೊಂಬಾ ಒಂದ್ ಎರಡು ಹೆಜ್ಜೆ ಮುಂದ್ ಬಾ. ನೀ ಯಮ್ಮ ಚಿಲ್ಕ ಇಲ್ಲಿ ಕಿಲಿಲ್ಲ ಗೈಸ್. ನೋಡ್ರಿ ಗೈಸ್, ಎರಡನೇ ದಿನದ ಜಾತ್ರಿ ಚಲೋ ಆಗೈತ್ರಿ ಗೈಸ್. ಜಾಸ್ತಿ ಅವಾಜ್ ಬರಕತ್ತಿದ್ರಿ. ಇವ್ರಿ ನಮ್ಮ ಅತ್ತಿ ಮಗ ಅದನ್.
ನೋಡ್ರಿ ಅತ್ತಿ ಮಗ.
ನಮ್ಮ ಅತ್ತಿ ಮಗ ನೋಡ್ರಿ ಎಷ್ಟ್ ಚಲೋ ಅದನ್ರಿ ಈಗ. ಲೈಕ್ ಶೇರ್ ಕಮೆಂಟ್ ಮಾಡಂತ
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇಲ್ರಿ ಗೈಸ್. ನೋಡ್ರಿ ಗೈಸ್, ಹೋಗಿ ಒಂದ್ ರೌಂಡ್ ಹೋಗ್ಬರ, ಹೋಗಿ ಹೋಗ್ಬರ, ಅಲ್ಲಿ ಹೋಗ್ಬರ್ಬೇಕ.
ನಾನು ಬರ್ಲಿ.
ಎಲ್ಲ ಇಲ್ಲೇ ಅಯ್ಯ ಇಲ್ಲೇ ನಿಂತಿಲ್ಲ ಗೈಸ್. ಇವತ್ತು ನಾನು ನೀರ್ ಹಾಕ್ಬೇಕಂತ ಮಾಡೀನ್ರಿ ಗೈಸ್. ಅತ್ತಿ ಮಗನೇ, ಏ ಅತ್ತಿ ಮಗನೇ, ಅತ್ತಿ ನೆಲ್ಬಿಟ್ಟು ಅತ್ತಿ ಮಗ ಅಳಾಕತ್ತಾನ್ರಿ ಗೈಸ್. ಈಗ ತೇರ್ ಬರ್ತೈತ್ರಿ, ತೇರ್ಗೆ ನೀರ್ ಹನ್ಸೋನ್.
ಒಂದೊಂದು ಹೆಜ್ಜೆ ಬರ್ತದೆ ತೇರು ನೋಡ್ರಿ. ಇದನ್ನ ಯೂಟ್ಯೂಬ್ದಾಗ ಹಾಕ್ತೀಯಾ?
ಹಾ.
ಈಗ ಮಾಡಿದ್ರ.
ನಿನ್ನೆ ನೀವು ಬಂದಿಲ್ಲ ನೋಡ್ರಿ. ಇವತ್ತು ಬೆಳಿಗ್ಗೆ ಬಿಡೋದು ನೋಡ್ರಿ. ಇಲ್ಲ ಬಂದಿತ್ತು ನೋಡ್ರಿ.
ಈಗ ವಿಡಿಯೋ ಮಾಡಿದ್ವಿ ಯೂಟ್ಯೂಬ್.
ಹಾ, ನಾಳೆ ಬೆಳಿಗ್ಗೆ ಹಾಕ್ತಾ ನೋಡು. ಇವತ್ತು ನೋಡ್ರಿ ಇಲ್ಲಿ ಯೂಟ್ಯೂಬ್ದಾಗ ನೋಡ್ಯಾರ ಅಂದ್ರು.
ಈಗ ಮಾಡಿದ್ ನಾಳೆ.
ಹಾ, ನಾಳೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ. ಹಾ, ಬರ್ರಿ ಬರ್ರಿ ಬರ್ರಿ. ತೇರ್ ಬಂದ್ ಬರ್ರಿ, ತೇರ್ ಬಂದ್ರಿ. ನೀರ ಅಲ್ಲ. ಓ ಗಿಡ ಇಲ್ಲಿ ಇಲ್ಲಿ ಇಲ್ಲಿ. ಓ ಅಂದ್ರೆ
ಯಾಕ?
ಗಾಯ್ಸ್, ತೇರು ಹೋತ್ರಿ, ಒಂದೇ ತೇರ್ರಿ. ನೆಕ್ಸ್ಟ್ ಇನ್ನೊಂದ್ ತೇರ್ ಹೋಗೈತ್ರಿ. ಏನದು? ಇಲ್ಲ ಇಲ್ಲ, ಎಲ್ಲಿ?
ಹ್ಞೂ ಆಡ.
ಏನ್ ತಗೋತಿ? ಅದ್ರ ತಗೋತೀನ. ಹಾಕೊಂತೀರಿ, ಹಾಕೊಂಡ್ 2 ನಿಮಿಷ ಹಾಕೋತೆ.
ತೋ ಬಾ ಫೋನ.
ಉಡಾಡೆ ಮಾಡಿದ್ವಿ.
ನೋಡ್ರಿ ಇಲ್ಲ ನಮ್ಮೂರ, ನಮ್ಮೂರ ಅಂತೀವಿ, ನಮ್ಮ ಓನ್ಯಾಗಿನ ಮಂದಿ ರೀ. ನೋಡಿ ಅಕ್ಕ, ಏನೇನು ಹೇಳಕ್ ಇಷ್ಟಪಡ್ತೀರಿ?
ಎರಡನೇ ದಿನದ್ರಿ ತೇರು ಹೊಂಟೈತ್ರಿ.
ಹಾಂ
ಮ್ಯಾಲಿನ ಬಸವಣ್ಣ ತೆಳಗ್ ಏ ಮ್ಯಾಲಿನ ಇಲ್ಲ, ಹಾಂ ಮ್ಯಾಲಿನ ಬಸವಣ್ಣ.
ಹಾಂ ಹಾಂ ಕೇಳಿ.
ಈಗ ತೆಳಗಿನ ತೇರು ಒಂದು ಬರ್ತೈತ್ರಿ, ಅಲ್ಲಿ ಹೋಗಿ ಉತ್ತೇಜ ಹರ್ಸಿ ಬರ್ಬೇಕ್ರಿ, ನಮಸ್ಕಾರ ಮಾಡ್ಬೇಕ್ರಿ ಗೈಸ್. ನೀವು ನಮ್ಮ ಜೋಡಿ ಬರ್ರಿ. ಓಕೆ ಬರ್ರಿ,
ಓಕೆ, ಹೊರಟ್ರು ಬರ್ತಾರ?
ಅಟ್ಟು ಬರ್ತಾರ್ರಿ
ಎಲ್ಲದ ಜಂಪಿಂಗ್ ಅಲ್ಲದ ಅದು ಅದ್ರ ಅಲ್ಲಿ ಅಲ್ಲಿ ಲಾಸ್ಟ್ ಅದಾವ ಜಂಪಿಂಗ್ ಮಾರಾಕಿ.
ಮಮ್ಮ, ಬರ್ರಿ ಹೋಗೋಣ.
ಆ ತೇರಲ್ಲಿ ಹೊಂಟತ್ರಿ. ಇಲ್ಲಿ ಬಂದೀವ್ರಿ, ಹೊಂಟೀವ್ರಿಪ್ಪ.
ಇಲ್ಲ ಬಾ ಹೋಗ್ನಿ ಆ ಮೇಘಾನ್ ಜೋಡಿ.
ಯಾಕ?
ಓ ಗೈಸ್, ಆದ್ರಿ ಏನ್ ಗೊತ್ತಾ, ನೀರ್ ಅನ್ಸಕ್ ಹೋಗಿದ್ನಲ್ರಿ, ಅಲ್ಲಿ ಹಿಂಗ್ ತಿರ್ಕೊಂಡಿದ್ದೀನಿ. ಇದು ಶೂಟಿಂಗ್ ಅಲ್ರಿ. ಓಕೆ
ಓಕೆ.
ಓಕೆ, ಆರಾಮದಿರಿ?
ಮತ್ತೆ ಇಲ್ರಿ.
ಹಾ, ತಂದಿಲ್ರಿ. ಏನ್ ಮಾಡಕತ್ತಿ?
ಇವನ್ನೆಲ್ಲ ತಗೊಂಡಿರ್ ನಿಲ್ತಾರನ ಅದಕ್ಕಿಲ್ಲ.
ಎಲ್ಲಾರು ಊರ್ ಜಾತ್ರೆ ಇದು.
ಈಗ ತೊಂದನಲ್ಲ, ಈಗ ತೊಂದನಲ್ಲಿ.
ಮಹೇಶ್ ನಮ್ಮ ಫೋನ ಬರ್ತದ ನೋಡ್ ನೀನು
ತೋರಿಸ್ಬೇಕು ನಮ್ಮನ್ನ.
ತೋರ್ಸುದನ ಎಲ್ಲಾರ್ಗಿ.
ಬಾ ಹಾಗರ್ ರೋಜ್.
ಉತ್ತತ್ತಿ ಬಿದ್ದೈತ್ ನೋಡಪ್ಪ.
ಹೇ ನಿನ್ನ ಇದ್ರ ತಗೊಲ್ಲ.
ನಾ ಏನ್ ಮತ್ತೆ ಅಜ್ಜಿನಾಗಿಂದ ತಗೊಂಡೆ.
ಅಲ್ಲಿ ನೋಡ್ರಿ ಗೈಸ್, ಮುಂದ್ ಹೊಂಟೈತ್ರಿ. ಯಾರವ? ನಮ್ಮ ನಿಮ್ಮವ್ವ ಮುಂದ್.
ಹಾಯ್ ಗಾಯ್ಸ್, ಎಲ್ಲಾರು ಊಟ ಮಾಡಿ ಮಕ್ಕೋರಿ.
ಊಟ ಮಾಡಿ ಮಕ್ಕೋಬೇಕಂತ ನೋಡ್ರಿಪ್ಪ. ವಿಡಿಯೋ ನೋಡೋದು ಬಿಟ್ಟ ವಿಡಿಯೋ ನೋಡೋದು ಬೇಡ ಅವ್ರ.
ಏ ವಿಡಿಯೋ ನೋಡಿ ಮಕ್ಕೋರಿ ಎಲ್ಲ.
ಹಾ, ಮತ್ತೆ
ನಾನು ಹರ್ಯಾಗ ಹೋಗ್ಯಾನ ಅವ್ರ ಮನೆಗೆ ಹೋಗಿ ಹೊಳ್ಳಿ ಬರ್ಬೇಕಂತ ಹೋದ್ರ ಬಿಡ್ಲೇ ಇಲ್ಲ ಅವ್ರ ನಾನು.
ಮಧ್ಯಾಹ್ನ ಹೋಗಿ ಇಲ್ಲ.
ಏ ಯಾರ್ ಬೇಕ?
ನೋಡಲ್ಲಿ ಯಾರು ಮೊಮ್ಮಗಳು ರತ್ನಾವತಿ.
ನಯ್ಯ ರತ್ನವಲ್ಲ ರಾಣಿ.
ಓ ರಾಣಾಕ.
ಹಾ
ಅಕ್ಕಿ ಮಗಳ,
ಎಳದಾಡಕ್ ಕುಂತೈತ್ ನೋಡು.
ಹಂಗ
ಮೊಮ್ಮಕ್ಕಳ ಮಗಳ ಈಕಿ.
ಹಾಂ ನೋಡಲ್ಲಿ
ಹಾ, ಕನ್ಫ್ಯೂಸ್.
ಎಲ್ಲ ಬಳ್ಳಿ ಹಬ್ಬೈತೆ, ಬಳ್ಳ ದೊಡ್ಡದೈತೆ.
ಹಾ
ಹಾ
ಆದ್ರೆ ನನಗ ಒಮ್ಮೊಮ್ಮೆ ಗುರ್ತತ್ತಲ್ಲ, ನಡ್ಯಾಕ ಬರುವಾತು.
ಹಾ
ಹಿಂಗೆ ಹಾಕೊಂಡ್ ಕೂತೇನೆ ನನ್ನ ಮಗಳು.
ಹಾ,
ಏನು ಮಾಡಲಿ?
ಈಗ ಇಲ್ ಬಾಯ್ ಬಂದಿಲ್ಲ.
ಹಾಂ
ಅಮ್ಮ ಮಾತಾಡ್ತಾಳ ಈಗ. ಯಾರಂತ ರತ್ನವಂತ ಆಂಟಿ.
ರತ್ನ ಅಂತ
ಹ್ಞೂ ಅಂತೇನವ್ವ, ಗೊತ್ತಾಗಲ್ಲ, ಏನು ಮಾಡಲಿ? ಆದ್ರೆ
ಬಾ.
ಅಲ್ಲಿ ಗುಡ್ಯಾಗ ಸಿಗ್ತೇವೆ.
ಅದೇನ ನಿಮಗ
ಬಾಯ್ ರೀ, ಟಾಟಾ ಟಾಟಾ. ಮೇಡಮ್ ಬರ ಹೊಟ್ರ
ಹಾ ರೀ, ಹೊಟ್ಟೆ ಹಸೈತ್ರಿ. ನೀವ್ ಏನಾರ ಕೊಡ್ತೀರ ಅಂದ್ರೆ ತಿಂತೇನೆ ನೋಡ್ರಿ ನಾನು.
ರಾಣಿ ಆ ಕಡೆ ಹೋಗುವ.
ಆ ಕಡೆ ಹೋಗೋಣ.
ಹೊಟ್ಟಿ ಬಾ ನಮ್ಗೆ.
ನಿನ್ನೆ ಬಂದೈತ್ ನೋಡ.
ಮಾಡಿಲ್ಲ.
ಹಾ, ಇದು ನಾಳೆಲ್ಲ ನಾಡ್ದು ಇದು ಬರ್ತೈತಿ.
ನಾದಿರ್ಲ.
ನೀನು ಅದಿ ಹೇಳದ ಅಜ್ಜ ಮನೆ ನೋಡತಾನ ಗೌರಿ ಪರ್ವ.
ಹಾ ಇನ್ನ ಒಂದೊಂದ್ ದಿನ ಇರಿ ಮತ್ತ ಕತ್ಲಾಕತಿ, ರಾತ್ರಿ ಆಕತಿ.
ಹಾ, ಇರ್ತವೆ. ಹಾ
ಆಕಿ ಬಿಡುವಾಳ ಆ ಬಡಿಯಾಕೆ.
ಹಾ
ಅದಕ್ಕೆ ಇಲ್ಲೇ ಇರ, ಇಲ್ಲೇ ಇರ ಅಂತಾಳ, ನೈಲೇನು ಬಿಡುವಾಳ.
ಬಂದಿಲ್ಲ.
ಹಾ.
ಒಂದ್ ಕುರ್ಕುರ್ ಕೊಡ್ದನ್
ಅಲ್ಲೇ ಇರ್ಲಿ, ಅಲ್ಲೇ ಹೋಗಿ ಎಲ್ಲ ಬಂದತೆ.
ಅಲ್ಲೊಂದ್ ಅದ ತೇರ. ವಿಡಿಯೋ ಮಾಡು ಏನು.
ಹಾಯ್ ಗಾಯ್ಸ್, ಗಂಟ್ಲ ಅರೈತ್ರಿ ಗಾಯ್ಸ್. ಬಿಡಲ್ಲ, ಅಲ್ಲಿ ನೋಡಲ್ ಜಾತ್ರೆ, ಅಲ್ಲಿ ಹಾಡತಾರ ನೋಡ್ರಿ, ಭಜನಾ ಪದ ಹಾಡತಾರ.
ಬಸ ಇಲ್ಲ ಮಾಡೋಣ, ಏನ್ ಮಾಡೋಣ? ಏ ತೇರ್ ಹೋಗ್ತಾರೆ, ತೇರ್ ಕಳಿಸ್ಕೊಡ. ನಮ್ ತಂಗಿ ಅಲ್ಲಿ ಬಸ ಇಲ್ಲ ನೋಡುದು.
ಕರಿಗೆ ಮೂರು ನಾಲ್ಕು ಮಾಡ.
ಬಸ ಅವ್ರ ಅವ್ರ ಅವ್ರ. ಭಜನಾ ಪದ ಹಾಡತಾರ.
ಮಾತಾಡಿದ್ ಕೆಲ್ಸಲ್ರಿ ನಿಮ್ದ. ಮೈಕ್ ಅದ, ಮೈಕ್ ಇದ್ದು ಉಪಯೋಗ ಇಲ್ಲ.
ಅವಾಜ್ ಅಲ್ಲಿ ಜಾಸ್ತಿ ಐತಿ
ಆ
ಅವಾಜ್. ನಿನ್ನ ಹೆಸರೇನ? ಶ್ರಾವಣಿ ಅಂತ ನೋಡ್ರಿ. ಶ್ರಾವಣಿ ರೀ, ಶ್ರಾವಣಿ ರೀ ನನಗ ಐಸ್ ಕ್ರೀಮ್ ಕೊಡಿಸ್ತಾನ ಅಂದಳ್ರಿ.
ಹಾ, ಮತ್ತ
ಮತ್ತ 9 ಪ್ಲೇಟ್ ಗೋಬಿ ಮಂಚೂರಿ ಕೊಡಿಸ್ತಾನ ಅಂದಳ್ರಿ.
ಹಾ, ಮತ್ತ
ಯಾಡ್ರಿ ಪಿಪಿ ಕೊಡಿಸ್ತಾನ ಅಂದಳ್ರಿ.
ಎಟ್ ಹೋಗದಾಳ? ಎಟ್ ಹೋಗದಾಳ?
50 ರೂಪಾಯಿ ಹೋಗ್ದಾಳ.
50 ರೂಪಾಯಿ ಏನ್ 500 ರೂಪಾಯಿ?
5 ರೂಪಾಯಿ ಹೋಗ್ದಾಳಲ್ಲ, ಸುಮ್ ಕಿಮ್ಮತ್ ಕಾಪಾಡತ್ತಿದ್ದೆ ನಾನು.
5 ರೂಪಾಯ
ನಿನ್ನ ಹೆಸರು
ನಿನ್ನ ಹೆಸರೇನ?
ಸಾನ್ವಿ.
ಶಾನ್ವಿ. ಗೈಸ್, ಅಲ್ಲಿ ಗೋಬಿ ಮಂಚೂರಿ ಮಾಡತ್ತಾರ್ರಿ ಗೈಸ್.
ಅಂಗಡಿಯಾಗ ಏನ್ ಮಾಡದ
ಅಲ್ಲಿ ಮಟ ಹೋಗ್ಬರ್ ಬಾ.
ಹೇಳ್ ಮತ್ತ ಏನೋ ಹೇಳ್ತಾನಂದಲ್ಲ.
ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ರಿ ಪೈಲ.
ಇಲ್ಲೇ ಬರ್ತದ ಯವ್ವ.
ನಾವ್ ಅಲ್ಲಿ ಮಟ ಹೋಗ್ಬೇಕ್ರಿ. ಅದು ಹುರುಪ್ರಿ, ಹುರುಪ್ರಿ ಅನ್ನಾರ ಹುರುಪ್.
ಊಟ
ಆಗೈತಿ ನಿಂದ?
ನಮ್ದಾಗಿಲ್ಲ, ಮಾಡಿಸ್ತೇನ ಮತ್ತ?
ಒಲ್ಲೆಪ್ಪ, ನಾ ರೊಕ್ಕಿಲ್ಲ.
ಆಕಿಗೆ ಮಾಡ್ಸಾರ.
That is fine.
ಮಾಡಿಸ್ಬೇಕಿಲ್ಲ,
ಮಾಡಿಸ್ತೇನೆ ನೀನು?
ನೀನ ಮಾಡಿಸ್ಬೇಕವ್ವ.
ಓ ಮೈ ಗಾಡ್.
ಈಗ ನಾವು ಆ ತೇರ್ ಕಡೆ ಹೊಂಟಿದ್ದೇವಿ, ಹೋಗ್ತಾ ಹೋಗ್ತಾ ತೋರಿಸ್ತೇವೆ.
ಈಗ
ನೀವು ನೋಡೋದಟ್ಟೆ, ನಾವು ತೋರ್ಸೋದಟ್ಟಿ ತೇರ್ ನಿಮಗೆ.
ಇಲ್ಲಿ ನೋಡ್ರಿ ಗೈಸ್, ಈಗ ಇದು ಮ್ಯಾಲಿನ ತೇರಾತ್ರಿ, ಈಗ ಕೆಳಗಿನ ತೇರ ಅಂತ ಹೊಂಟೇವ್ರಿ ನಾವು. ಬರ್ರಿ
ಅದ ಸಣ್ಣ ಬಸವಣ್ಣ ತೇರಿ, ಇದ ದೊಡ್ಡ ಬಸವಣ್ಣ ತೇರಿ.
ಗೈಸ್. ಇದ್ರಿ ಎರಡನೇ ತೇರ್ ಐತ್ರಿ, ಕೇಳ್ಸಲ್ರಿ.
ಕೇಸಲ್ಲ
ನಾನು ಅವತ್ ಕೇಳಲ್ಲ, ಏನ್ ತಗೋ ಹಂಗ ಹೇಳಿ.
ತಮ್ಮ.
ಬಾಯ್ಲ್ ಬೇ ಯಮ್ಮ, ಬಾಯ್ಲ.
ಫೋಟೋ ತೆಗಿಸ್ಕೊ.
ಫೋನ್ ಒಂದ್ಸಲ. ಈಕೆ ಯಾರೀಕೆ? ಇಲ್ದಲ್ಲ ಹಾ, ಯಾರಕ್ಕೆ ಹೆಸರೇನಾಕಿದ?
ನಾ ಯಾರ?
ರತ್ನನ್ ಮಗಳ ರಾಣಿ.
ಹಾಂ,
ರಾಣಿ.
ಹ್ಞೂ, ಅದಕ್ಕೆ ರಾಣಿ ನಾನು ನೋಡೇನು ಕೇಳ.
ಮತ್ ಯಾಕೆ ಆರಾಮ ಕೇಳ್ಕದ?
ಮರು ಆಕತ್ ಬಿಡವ್ವ, ಮರು ಮರು ಆಕತಿ. ಇರ್ಲಿ ಇಟ್ಕೋರಿ, ಬೇಡ.
ವಯಸ್ಸಾಗ್ಯಾವ ತಗೋ ಪಾಪ, ವಯಸ್ಸಾಗ್ಯಾವ.
ಏನ್ ಬೇಡ.
ನಾ ಅಯ್ಯಪ್ಪ ಏನೋ ತಗೊಳಕ ನೋತಾನೆ.
ಅವರು ಮಂದಿ ಇದಾರಲ್ಲ, ಮಂದಿ ನೋಡಕತ್ತಾರ ನಿಂಗ.
ಹಾಂ, ಅಲ್ಲ, ಅದಕ್ಕೆ
ಹಾ,
ಹಾ,
ತಗೋತಾನೆ.
ಅದನ್ನ
ಏನು?
ಮರಿಮಗಳ ಮರಿಮಗಳು ಮೊಮ್ಮಗಳ ಮರಿಮಗಳ.
ಮರಿ ಮೊಮ್ಮಗಳ. ಏ, ಅವಾಗ ನಿನ್ನೆ ಊಟ ಆತಂದೆಲ್ಲ ಕೇಳಿದ್ದಿಲ್ಲ ಅವ್ರಿಗೆ.
ಹಾಂ ಹಾಂ,
ಅವ್ರು ಈಗ ಏನ್ ಮಾಡತ್ತೀರಿ? ಚಾತಿ ಕುಡಿದ್ರಿ ಅಂತ ಕೇಳು. ಸಂಜೆ ಆಗೈತಿ, ಚಾ ಕುಡ್ದಿರ್ಲಪ್ಪ ಅಂತ ಕೇಳು. ಹೇಳು, ಚಾ ಕುಡ್ದಿರಿ?
ಆಗಲಿ ಆಗಲಿ ಆಗಲಿ. ಏನು ಯವ್ವ, ಬದಲ್ನ್ಯಾಗ ಮಾತಾಡಕ ಆಗೋದೂ ಇಲ್ಲ, ತಿಳಿದಿಲ್ಲ ಮಾತಾಡಕ.
ಕಾಣ್ತಿಲ್ ಬಿಡು ಸಾಕು.
ಅವ್ರು ಮಾತಾಡಿದ್ದು ನನ್ ಕಿವಿ ಕೇಳಂಗಿಲ್ಲ.
ನೀವೊಂದ್ ಮಾತಾಡುದು, ಅವ್ರೊಂದ್ ಮಾತಾಡುದು, ನಿನಗ್ ಗೊತ್ತಾಗೋಲ್ಲ, ಕೇಳೋದಿಲ್ಲ.
ಹಾಂ, ಅವ್ರು ಮಾತಾಡಿದ್ದು ನನಗೆ ಕಿವಿ ಕೇಳಂಗಿಲ್ಲ. ಏನು ಸುಮ್ಮನೆ ಎಲ್ಲಿ ಅಂತ ದುಡ್ಡು ಕೊಟ್ಟು ಕುಂಡ್ರಬೇಕಂತ ಮಾಡೀನಿ.
ಬಾಯ್
ಅದಕ್ಕೆ
ಬಾಯ್.
ಆಂಟಿ ಬಂದಾರ,
ಜಾತ್ರ್ಯಾಗ.
ಇಲ್ಲೇ ಹೋಗಿರ್ಬೇಕು ಅನ್ಸತೈತಿ.
ಬರಾನ್ ತಗೋ.
ನಿನ್ನೆಲ್ಲ ಹುಡುಗರ್ಗ ಬರ್ತಾ ಅಂತ ಹೇಳಿದೀನಿ, ಮನಿಗೆ ಬರ್ತಾ ಅಂತ ಹೇಳಿದೀನಿ ಅವ್ರಿಗೆ.
ಸಾಕ್ ಬಿಡು, ಕೈ ನುಸ್ತಾ ಕೈ ನುಸ್.
ಇಂತ ಇದ್ದಾಕಿ ನನಗೆ ಗುರ್ತು ಆಗಲ್ದು.
ಬರ್ತೆ ಮತ್ತೆ.
ಏನು ಮಾಡ್ತಿ ನನ್ನ ಮಕ್ಕಳು?
ಬಾಯ್.
ನಾ ಹೆಂಗೆ ಮಾತಾಡ್ತಾನಲ್ಲ ಹಂಗೆ ಹಚ್ಕೊಂಡು ಮಾತಾಡಬೇಡ.
ಅಷ್ಟೊಂದ್ ಮಾತಾಡ್ತಾವ.
ಆಗ್ಯದ ಎಲ್ಲಾರು.
ಏನ ಗೊತ್ತಾಗೆ
ನಾವೇನ್ ಹಂಗಿಲ್ಲ, ನಾವೇನ್ ಹಂಗಿಲ್ಲ, ಅವನ ಇಲ್ಲ ನಮ್ದು.
ಅವ್ವದ.
ಇಲ್ಲ
ಅಣ್ಣ ಸರೋ ಬೀರಪ್ಪ.
ಈಗ ಬಂದಿದ್ ಬಂದಿದೆಲ್ಲ ನಮ್ಮಂತಾರ್ ಗೊತ್ತಾ, ಅಂತವ್ರಿಗೇನ್ ಗೊತ್ತಾ?
ಅಂತವ್ರಿಗೆ ಏನ್ ಗೊತ್ತಾ ಅವ್ರ ಏನ್ ಮಾಡೋರು?
ಮತ್ತ ಅವ್ರಿಗೇನ್ ಗೊತ್ತಾಕತಿ? ನಾ ಇಲ್ಲ ನಮ್ಮಂತವ್ರಿಗೆ ನೋಡಿ ನಗ್ತಾರ
ನೀಲೋಗ ನಾ ರತ್ನ ಬಿಟ್ಟಿರ್ತಾರ, ರಾಣಿ ಏನ್ ಗೊತ್ತಾಗುದು?
ಹಾಂ, ಹಂಗೆ
ನಗ್ತಾರ ಅವ್ರ,
ಅಲ್ಲ ಮತ್ತ.
ಹೌದು.
ನಗ್ತಾರ ಅವ್ರ.
ಅಕ್ಕ, ಅಕ್ಕಿ ಅಕ್ಕ
ಓ. ಅದ.
ಇರ್ತಾನೆ
ಸಾಕಲ್ಲ ಮತ್ತ.
ಲಕ್ಷ ಕೊಡ್ರಿ.
ಇಟ್ಟಾರ ಅಡ್ಡಾಡಕತ್ತೀನಿ, ನಮ್ಮಂತವ್ರಿಗೆ ಇನ್ನ ಅಡ್ಡಾಡಕ್ ಬರುವಂತ ಮತ್ತ ಕಾಲ ಹೋಗ್ಯಾವ.
ಅಯ್ಯೋ, ಅಡ್ಡಾಡ್ತಾನೆ.
ಅದು ಇಲ್ಲ.
ಹಾಂ, ಅರ್ಬಿ ಸಿಂಗಾರ ಗಟ್ಲಾಗ ಕಾಯಮ್ಮನ
ಅವರೇ ಸಾಕಾಕದ.
ಫೋನ್ಯಾಗ ರಿಪೀಟ್ ಆಕತ್ತಿದೇನು?
ಮತ್ತು ಮನ್ಯಾಗ ಬಗಲ ಜಳಕ ಮಾಡಿ ಊಟ ಮಾಡಿ
ಫೋನ್ಯಾಗ ಎಲ್ಲಾ ಫೋನೇ ಬಿಟ್ಬಿಡುದ. ನಿನ್ನೆ ಎಲ್ಲಾ ಬಂದಿದ್ದು ಎಲ್ಲ ಎಲ್ಲ ಬಂದ್ಬಿಟ್ಟಾವ.
ಹೊರ ಹಾಕಿ ಅಲ್ಲಿ ಈ ಬೇವಿನ ಗಿಡದಂಗ
ನೋಡ್ರಿ.
ಹಾ,
ಅದಾಳ ಈಗ ಹೊರ ಹಾಕಿ
ಅದ ಬರಾಕೈತ ನಮ್ಮ ನಮ್
ಕಾಯಮ್ಮ ಗುಡಿಗೆ ಹೋಗ್, ಕಾಯಮ್ಮ ಗುಡಿಗೆ ಹೋಗು,
12 ಕೂರಿ ಹೊರ
ತಂಗಿ. ಅಯ್ಯ ಹಂಗ.
ಹಾ,
ಹಾ ಹಾ.
ಕಾಯಮ್ಮ ಕೂಡ ಹೋಗ.
ಏ ಏ ಅಕ್ಕಿನ ಅಕ್ಕಿನ ಮಂಜಾನ ಅಕ್ಕಿನ.
ನೋಡಲ್ಲ. ಹೇಳಿ ಹೇಳಿ.
ಈ ಕಡೆ ಹೊಳ, ಈ ಕಡೆ ಹೊಳ.
ಇಲ್ಲಿ ಈ ಕಡೆ ಒಳ್ಳೆ ನಿಂದ್ರಬೇ.
ಯೂಟ್ಯೂಬ್ನಾಗ ಬರ್ತಾರ ತಗೋ ನಿನ್ನನು.
ಅಲ್ಲಿ ಇಲ್ಲಿ ಫೋಟೋ ತೆಗೆಸ್ಕೋತ ಹಾಂ, ತೆಗಿಯಾಕತ್ತಾನ
ಹ್ಞೂ ಹ್ಞೂ, ಫೋಟೋ ಅಲ್ಲಿ ಊರಿಗೂ ಯಾಕಂತ.
ಫೋಟೋ ತಗೋ ಅದ್ರಾಗ.
ಮೊಮ್ಮಗ.
ಹ್ಞೂ, ಮರಿಮಗ ಮರಿಮಗ ಮರಿಮಗ.
ಮರಿಮ, ಹ್ಞೂ, ಮರಿಮಗನ
ಈಕಿಗೆ ಅಮ್ಮಾಗ ಮರ್ಮಗ, ನಿನಗ ಈಗ ಮೊಮ್ಮಗ, ನಿನಗ ಪಾರೋಗ್ ಮೊಮ್ಮಗ.
ಮೊಮ್ಮಗ. ಹಾಂ,
ದೋಸ್ತಿ ಮೊಮ್ಮಗ. ಅಯ್ಯ, ಮತ್ತೆ ಜಮಾನ ನಾವು ದೋಸ್ತಿ ಇದ್ದಿಲ್ಲ ಮತ್ತ.
ಅದ.
ಎಲ್ಲ ದೊಡ್ಡ ಹಸಿರು ಐತಿವ ಈಗಿನ ಕಾಲದಾಗ ನನ್ನ ಮಕ್ಕಳು.
ದೋಸ್ತಿ ಮೊಮ್ಮಗ. ಹೌದು ಹೌದ, ಭಾಳ ಹುಷಾರೈತಿ.
ಹ್ಞೂ,
ಹಿಂಗದು. ಈಗ ನಾವೆಲ್ಲರೂ ಹೇಳ್ತೀವಿ, ಕೇಳಿಸ್ಕೊರಿ. ಊಟ ಮಾಡ್ರಿಲ್ಲ? ಏನು ಬರ್ರಲ್ಲಿ.
ನಿನಗೆ ಬಾಯ್ ಇವ್ರದ ಹೆಚ್ಚಾಗ್ಯದ.
ಏನ ಏನ ಆಗಲೇ ಏನು ಹೇಳ್ತೀರಿ? ಹಾಯ್ ಅನ್ನತ್ತಿದ್ರಲ್ಲ, ಈಗ ಹೇಳ್ತಾರ ನೋಡಿ ಎಲ್ಲಾರು. ಈಗ ಏನ ಹೇಳ್ತಾರೆ ಹೇಳಿ. ನಾ ಹೇಳ್ತೀನಿ, ಎಲ್ಲ ಕೇಳಿಸ್ಕೊರಿ. ನಮಸ್ಕಾರ ರೀ ಎಲ್ಲರಿಗೂ. Lakshmi sutagatti YouTube ಚಾನಲ್ಗೆ ಶೇರ, ಸಬ್ಸ್ಕ್ರೈಬ, ಲೈಕ ಮಾಡ್ರಿ. Thank you ಅನ್ಬೇಕು ನೋಡಿ.
ಹಾ
ಅಂತ್ರಿ ನೆನಪುಳಿಯಲ್ಲ.
ನಮಸ್ಕಾರ ರೀ, Lakshmi sutagatti channel share ಮಾಡ್ರಿ, ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾ ಮತ್ತ
Thank you, ಧನ್ಯವಾದಗಳು ಅಂತೀವಲ್ಲ.
ಹಾ, ಅದ್ನ ಹೇಳ ಬರ್ರಿ. ಹಾ ಅನ್ರಿ.
ರೆಡಿ, 3 2 1 start.
ಹಾ,
ನಾನ್ ಸರಿ ಇಲ್ಲ.
ನಮಸ್ಕಾರ ರೀ ಎಲ್ಲರಿಗೂ, Lakshmi sutagatti YouTube ಚಾನಲ್ಕ.
ಲಕ್ಷ್ಮೀ sutagatti ಚಾನಲ್ಗೆ
ಹಾ, ಮುಂದ
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡ್ರಿ,
ನಮಸ್ಕಾರ ರೀ.
ನಮಸ್ಕಾರ.
ಸಪೋರ್ಟ್ ಮಾಡ್ರಿ. ಹಂಗ ಮುಂದಿಂದ ಏನ್ ಬರಲ್ಲ ಏನ್ ನಿಮಗ?
ನಮಗೆ ಇಟ್ಟಪ್ಪ ಬರೋದು ಚಾಗಿ ಮಾಡಿಕೊಟ್ಟಿ ಅಂತಂದ್ರೆ ಒಂದ್ ಸ್ವಲ್ಪ ಎನರ್ಜಿ ಬಂದು
ಹಾ ಮತ್ತ ಅಲ್ಲ, ದಿನ ಮಾತಾಡಿ ಮಾತಾಡಿ ರೂಢ ಅದಲ್ಲ, ನಿನಗೂ ಗೊತ್ತಾಗಲ್ಲ.
ನನ್ ಗಂಟ್ಲು ಬಿದ್ದು ಬಿಟ್ಟತು ನಿಮ್ ಸಲ್ವಾ ಚೀರಾಡಿ ಅರ್ಚಾಡಿ
ಏ ಗಂಟಲ್ ಗಂಟಲ್ ಅಂತೆಲ್ಲ ಅದಲ್ಲ, ಎಲ್ಲಿ ಅದ?
ಕಿಚ್ ಕಿಚ್ ಆಗಾಕತ್ತೈತಿ. ಕಿಚ್ ಕಿಚ್ ಮಾತ್ರ ಬೇಕಾಗೈತಿ
ಕಿಚ್ ಕಿಚ್ಚ ಗುಳ್ಗಿ ತಗೊಂಬರ್ಲೇನ?
ಗೈಸ್. ಅದ್ ಏನ್ ಗೊತ್ತ್ರಿ ಗೈಸ್, ಅದು ಇವಾಗ ಚಾ ಮಾಡಕಂತ ಹೇಳಿದ್ದೀರಿ. ಚಾ ಏನ್ ಮಾಡಿದ, ಉಕ್ಕಿಸ್ಬಿಟ್ರಿ.
ಹೌದು,
ಉಕ್ಸಿದ್ದಕ್ಕ ಅದು ಚಾ ಪುಡಿ ಹಾಕ್ಯನ್ರಿ.
ಹಾಲು ಚೆಲ್ಬಿಟ್ಟದ, ಎಲ್ಲ ಚಾಪುಡಿ ಚೆಲ್ಲದ.
ಹಂಗಾಗಿಲ್ರಿ, ಚಾ ಪುಡಿ ಅಟ್ಟ ಹಾಕ್ಯನ್ರಿ, ಅದು ಸಕ್ರಿನ ಹಾಕಿರ್ಕಿಲ್ರಿ. ಅದನ್ನ ಕಾಪಿ ಅಂತ ಕುಡ್ಕಾರ ಗಂಟ್ಲು ಹಿಡಿದ್ ಬಿಟ್ಟೈತ್ರಿ. ಇಂಥವಿದ್ರೆ ಏನು ಮಾಡಕ್ಕಾಗಲ್ರಿ ಗೈಸ್.
ಅವು ನಾ ಚಾ ಮಾಡೇನೇ ಇಲ್ಲ, ನೀವ್ ಹೇಳಿದೇ ಇಲ್ಲ, ಎಲ್ಲ ಬಂಬಲ್ಲ.
ಖರೆ ಐತಿ ಗೈಸ್. ನಾನು ಅದನ್ನ ಸಣ್ಣಗ ವ್ಲಾಗ್ ವಿಡಿಯೋ ಮಾಡಿಟ್ಟೇನ್ರಿ, ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ರೀ ಆಮೇಲೆ.
ಹಾ ತೋರ್ಸ್ ತೋರ್ಸ್, ಈಗ ತೋರ್ಸಲ್ಲ,
ಈಗ ಈ ಫೋನಾಗ ಇರ್ರಿ, ಅದ್ರಿ ಬೇರೆ ಫೋನಾಗ ಐತ್ರಿ. ಈಗ ಅಲ್ಲಿ ಇನ್ನೊಂದು ತೇರ್ ಬರತೈತ್ರಿ, ನೋಡುನ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ರೀ.
ಇಲ್ಲೇ ಮಕ್ಕೊಂಬಿಡು ಅದು ಬರೋ ಮಟ.
ಹೌದು ರಾಣಿ, ಚಾಕ್ ಸಕ್ರೆ ಹಾಕಿಲ್ಲ.
ಇವ ಇವ ಬಿ ಹಾಕಿರ್ಕಿಲ್ಲ ಅದು. ಅವಂಗ ಚಾ ಮಾಡಕ್ ಹೇಳಿದ್ದೆ ನಾನು.
ಅವಾಗ ಹೇಳಿದೆ ಸ್ವಲ್ಪ ಸಂಗೊಳ್ಳಿ ಹೇಳ್ಬೇಕಿಲ್ಲ, ಮಾಡ್ತಿದ್ದಿಲ್ಲ.
ಹಾ,
ಲಾಸ್ಟ್ ಜೋರ ಮಾಡ್ರಿ.
ಚಾ ಪುಡಿ ಹಾಕಾಕ ಮೊನ್ನೆ ಮೊದಲು ಹೇಳ್ಬೇಕಿಲ್ಲ.
ಹಾ ಅಲ್ಲೇ ಅದಾರ ಅವ್ರು.
ಅವಾಗ ಅಕ್ಕ ಇವಾಗ ಹೇಳಿದೆ, ಇವಾಗ ಹೇಳಿರವ ಚಾ ಪುಡಿ ಹಾಕ್ಯಾರ, ಸಕ್ರಿನ ಮರ್ತ್ ಬಿಟ್ಟಾನ.
ಲಪಂಗೊಳೆ.
ಲವಂಗದಿ ಅಂತಲ್ಲೋ ಯಪ್ಪೋ.
ಅಲ್ಲಿ ಬೈಯತ್ತಾರ ನೋಡು.
ಅಯ್ಯೋ ಬೈಸ್ಕೊಂಡಪ್ಪ ಅಂತ ಇಂತು ಬೇಸ್ಕೊಂಡ್ಯೋ. ಅಕ್ಕ ನಾಚಿಕೆ ಇಲ್ಲ ನಿಂಗೆ.
ಗುಡಿಗೆ ಹೋಗ್ಬರ್
ಹೋಗುಣ ಗೈಸ್ ನೋಡ್ರಿ.
ಅಕ್ಕ ಅಕ್ಕ ಒಂದು ರೀಲ್ಸ್ ಮಾಡಿ, ಒಂದು ಹಾಡು, ಡಿಜೆ ಡಿಜೆ ಆಡಿಂದ ಡಿಜೆ ಆಡಿಂದ ಹಾಡು.
ಆ ಕಡೆ ಹೋಗೋಣ ಬರ್ರಿ
ಆ ಕಡೆ ಹೋಗ್ರಿ ಮತ್ತ ಆ ಹಕ್ಕಿ ಮುಗುದು ಹೋರಿ.
ಬರಮ್, ನೀನು ಬಾ, ಮತ್ ಮಾಡ್ತಾನಂದಿಯಲ್ಲ.
ಹೋರಿ.
ಬಕ್ಕ.
ಏ ಹೇಳ್ರಿಪ್ಪ, ಹಂಗ ಹೊಂಟ್ರಲ್ ನೀವು.
ಗೈಸ್. ಏನು ಗೊತ್ತ ಗೈಸ್, ಇಲ್ಲಿ ತೇರ್ ಹೊಂಟೈತ್ರಿ. ನಾನು ರೀಲ್ಸ್ ಮಾಡಕತ್ತೀನಿ, ಪಟ್ಟ ನೋಡ್ರಿ, ತೇರ್ ಹೊಂಟೈತಿ ಬರ್ರಿ ಗೈಸ್. ನೋಡ್ರಿ ಗೈಸ್, ಫೈನಲಿ ನಾವು ಊರೆಲ್ಲ ಅಡ್ಡಾಡ್ಕ್ಯಾರ ಜಾತ್ರೆ ಮುಗಿಸಿದಾತ್ರಿ. 2ನೇ ದಿನದ ಜಾತ್ರೆ ಇವತ್ತಿಗೆ ಮುಕ್ತಾಯವಾಗಿದೆ ಗೈಸ್. ಹಂಗ ನಾವು ಮತ್ತೆ ಮುಂದೆ ನಿಮಗೆ ಮುಂದಿನ ಸಂಚಿಕೆ ಒಳಗೆ ಬರ್ತೀವಿ ಅಂತ ಹೇಳ್ತಾ ನಾವು ಇವತ್ತಿನ ವ್ಲಾಗ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you so much. ನಮ್ಮ ಹುಡುಗರು ಹೇಳ್ದಂಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಗೈಸ್. ನಮಸ್ಕಾರ ರೀ.